ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. Bitcoin ಬೆಲೆ ಒಂದೇ ವರ್ಷದಲ್ಲಿ 140% ಜಾಸ್ತಿ ಆದಾಗ ಖುಷಿ ಪಡುವಂಥ ಕೆಲವರು, ಅದೇ ಬಿಟ್ ಕಾಯಿನ್ ಬೆಲೆ ಒಂದೆರಡು ತಿಂಗಳಲ್ಲಿ ಏನಾದರೂ 20%, 25%, 30% pull back ಮಾಡಿದ್ರೆ ತುಂಬ ವರಿ ಮಾಡ್ಕೊಳ್ತಾರೆ. ಆದರೆ this doesn't worry you, ಓಕೆನಾ? ಯಾವುದೇ ಕಾರಣಕ್ಕೂ ಬಿಟ್ ಕಾಯಿನ್ನ ಪ್ರೈಸ್ ಫ್ಲಕ್ಚುಯೇಷನ್ಸ್ ಕೆಲವು ತಿಂಗಳುಗಳಲ್ಲಿ ಯಾವುದೇ ಕಾರಣಕ್ಕೂ ಅದು ನಿಮಗೆ ವರಿ ಮಾಡಬಾರ್ದು. ಯಾಕೆಂತಂದರೆ even when the FTX is collapsed, FTX ಅನ್ನುವಂತಹ ಒಂದು ದೊಡ್ಡ ಕ್ರಿಪ್ಟೋ ಕರೆನ್ಸಿ Exchange ಕೊಲ್ಯಾಪ್ಸ್ ಆದಾಗಲೂ you are not afraid Bitcoin might go to zero. Okay, ಅವಾಗಲೂ ಕೂಡ ತುಂಬ ಜನ ಯಾರೆಲ್ಲ ಬಿಟ್ ಕಾಯಿನ್ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಗೊತ್ತಿತ್ತು Bitcoin will not go to zero ಅಂತ. ಆ ಒಂದು ಸಂದರ್ಭ ಏನಿದೆ, ದೊಡ್ಡ Exchange ಕೊಲ್ಯಾಪ್ಸ್ ಆದರೂ ಸಹ, ಬ್ಯಾಂಕ್ರಪ್ಟ್ ಆದಾಗಲೂ ಸಹ, the FTX collapse showed Bitcoin strength, turning many into strong Bitcoin supporters. ತುಂಬ ದೊಡ್ಡ Exchange ಕೊಲ್ಯಾಪ್ಸ್ ಆದರೂ ಕೂಡ ಬಿಟ್ ಕಾಯಿನ್ ವಾಪಸ್ ಮೇಲೆ ಎದ್ದೇಳ್ತಲ್ಲ, ತುಂಬ ಜನ ಅವಾಗ ಕೋರ್ ಬಿಟ್ ಕಾಯಿನ್ ಸಪೋರ್ಟರ್ಸ್ ಆಗಿ ಟರ್ನ್ ಆದರು. ಅದೇ ಸಮಯದಲ್ಲಿ ಏನಾಗಿತ್ತು ಅಂತಂದರೆ, ಇನ್ಕ್ಲೂಡಿಂಗ್ ಬಿಟ್ ಕಾಯಿನ್ ಮೈನಿಂಗ್ನ ಚೈನಾ ಕೂಡ ಬ್ಯಾನ್ ಮಾಡಿತ್ತು. ಇಲಾನ್ ಮಸ್ಕ್ ಅವರು ಕೂಡ ಅವ್ರ ಹತ್ರ ಇರ್ತಕ್ಕಂಥ ಎಷ್ಟೋ ಬಿಟ್ ಕಾಯಿನನ್ನು ಅವರು ಸೆಲ್ ಮಾಡಿದ್ರು ಅಟ್ the top. ಆದರೆ ಈಗಲೂ ಕೂಡ ಇಲಾನ್ ಮಸ್ಕ್ ಅವರು ಸುಮಾರು 9,000ರಿಂದ 10,000 ಬಿಟ್ ಕಾಯಿನನ್ನು ತಮ್ಮ ಟೆಸ್ಲಾ ಕಂಪ್ನಿ ಹೋಲ್ಡಿಂಗ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತೇಳಿ ಮಾಧ್ಯಮಗಳು ವರದಿ ಮಾಡಿದ್ದಾವೆ. ಒಂದು ತಿಳ್ಕೊಬೇಕಾರೋದು ಏನಂದರೆ, Bitcoin doesn't need their support, they need Bitcoin support. Okay, ಯಾರೆಲ್ಲ ಈ ಹೈಪರ್ ಇನ್ಫ್ಲೇಷನ್ ಇಂದ ಬಳಲ್ತಾ ಇದಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಬಿಟ್ ಕಾಯಿನ್ support ಬೇಕೇ ಬೇಕು. ಆದರೆ ಬಿಟ್ ಕಾಯಿನ್ಗೆ ಯಾವುದೇ ಇಂಡಿವಿಜುವಲ್ ವ್ಯಕ್ತಿ ಅಥವಾ ಇಂಡಿವಿಜುವಲ್ ಆರ್ಗನೈಸೇಷನ್ ಅಥವಾ ಯಾವುದೇ ದೇಶದ support ಅವಶ್ಯಕತೆ ಇಲ್ಲ. Because Bitcoin is completely decentralised, permissionless, ಯಾವುದೇ ರೀತಿ ಜಿಯೋಗ್ರಫಿಕಲ್ ರೆಸ್ಟ್ರಿಕ್ಷನ್ಸ್ ಬಿಟ್ ಕಾಯಿನ್ಗೆ ಇಲ್ಲ. ನಾಲ್ಕನೇ point, you avoid using borrowed money to buy or bet on Bitcoin. Avoid leverage spot positions trading, either futures ಆಗಿರ್ಬೋದು ಅಥವಾ ಆಪ್ಷನ್ಸ್ ಆಗಿರ್ಬೋದು ಇನ್ ಬಿಟ್ ಕಾಯಿನ್. ಬಿಟ್ ಕಾಯಿನ್ ಸ್ಪಾಟನ್ನು ಬೈ ಮಾಡಬೇಕು, ಅದನ್ನು ಸೆಲ್ಫ್ ಕಸ್ಟಡಿಗೆ ತೊಗೊಳ್ಬೇಕು. ಅದನ್ನು ಬಿಟ್ಟು ಬಿಟ್ ಕಾಯಿನಲ್ಲಿ ಟ್ರೇಡಿಂಗ್ ಮಾಡ್ತೀನಿ, ಸ್ಪಾಟ್ ಪೊಸಿಷನ್ಸ್ ಅಂದರೆ ಲೆವರೇಜ್ ಸ್ಪಾಟ್ ಪೊಸಿಷನ್ಸ್ ತೊಗೊಳ್ತೀನಿ ಅಂದರೆ 5 times 10 times ನಾನು 100 ರೂಪಾಯಿ ಹಾಕಿ 1000 ರೂಪಾಯಿಯಷ್ಟು ಬಿಟ್ ಕಾಯಿನನ್ನು ಟ್ರೇಡ್ ಮಾಡ್ತೀನಿ ಅನ್ನುವಂಥದ್ದೆಲ್ಲ it's a bad idea. ಯಾಕೆ ಅಂತಂದರೆ every day, every week, every month Bitcoin liquidations millions of ಡಾಲರ್ಸಲ್ಲಿದೆ. ಓಕೆನಾ? ಇದನ್ನು ಟೆಕ್ನಿಕಲ್ ಟರ್ಮ್ಸಲ್ಲಿ ರೆಕ್ಟ್ ಅಂತ ಕರೀತಾರೆ. ಯಾರೆಲ್ಲ ಬಿಟ್ ಕಾಯಿನಲ್ಲಿ ಲಾಂಗ್ ಪೊಸಿಷನ್ಸ್ ತೊಗೊಂಡಿದ್ರು, ಶಾರ್ಟ್ ಪೊಸಿಷನ್ಸ್ ತೊಗೊಂಡಿದ್ರು, ಎಲ್ಲರೂ ಕೂಡ ಹೈಲಿ ಲಿಕ್ವಿಡೇಟ್ ಆಗ್ತಾ ಇದ್ದಾರೆ. ಹಾಗಾಗಿ Bitcoin is not design for trading. ಓಕೆನಾ? ನಿಮ್ಗೇನಾದ್ರು ಟ್ರೇಡಿಂಗ್ ಮಾಡಲೇಬೇಕು ಅನ್ಸಿದ್ರೆ You trade everything else for bitcoin, ಆದರೆ ಬಿಟ್ ಕಾಯಿನ್ ಮಾತ್ರ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ. ಬಿಟ್ ಕಾಯಿನ್ ವೈಟ್ ಪೇಪರ್ನ ಓದಿ, ಆವಾಗಲೇ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಬಿಟ್ ಕಾಯಿನ್ ಡಿಸೈನ್ ಆಗಿರೋದು ಟ್ರೇಡಿಂಗಿಗಲ್ಲ, it's for accumulation, for medium of exchange, for unit of account. Bitcoin is design to use as a money, not for trading. Bitcoin equity ಅಲ್ಲ. Bitcoin is a commodity that is designed to work as a currency. Your goal is to gather and hold as much bitcoin as possible for a long time. Bitcoin ಇಂದ ಬೆನಿಫಿಟ್ ತೊಗೊಬೇಕು ಅಂತಂದರೆ ಬಿಟ್ ಕಾಯಿನನ್ನು ಬೈ ಮಾಡಬೇಕು, ಬಿಟ್ ಕಾಯಿನನ್ನು ಹೋಲ್ಡ್ ಮಾಡಬೇಕು, ಅಂದರೆ ಸೆಲ್ಫ್ ಕಸ್ಟಡಿಗೆ ತೊಗೊಬೇಕು, ಬಿಟ್ ಕಾಯಿನ್ನ ಓದ್ತಾ ಹೋಗಬೇಕು. Over a period of time ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಿಟ್ ಕಾಯಿನನ್ನು ಹೋಲ್ಡ್ ಮಾಡ್ತಾ ಇರಬೇಕು ಮತ್ತು ಬೈ ಮಾಡ್ತಾ ಇರಬೇಕು. ಆರನೇ point, you are working on increasing your income, so you won't need to sell your bitcoin. Short ಟರ್ಮಲ್ಲಿ ಬಿಟ್ ಕಾಯಿನ್ ಪ್ರೈಸ್ ವಾಲೆಟೈಲ್ ಆಯಿತು ಅಂತ ಹೇಳಿ ಬಿಟ್ ಕಾಯಿನನ್ನು ಸೆಲ್ ಮಾಡೋ ಬದಲು ನೀಡಿದ್ರೆ, okay, what we have to focus on is increasing our income. Okay, ಆ ಟೈಮಲ್ಲಿ ನಮ್ಗೆ ಎಮರ್ಜೆನ್ಸಿ ಫಂಡ್ ಅಂತ ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡ್ರೆ ಬಿಟ್ ಕಾಯಿನನ್ನು ಸೆಲ್ ಮಾಡಬೇಕು ಅನ್ನುವಂತಹ ಅನಿವಾರ್ಯ ಪರಿಸ್ಥಿತಿ ಬರೋದಿಲ್ಲ. ಸೊ ರಿಮೆಂಬರ್ ಆಲ್ವೇಸ್, ಬಿಟ್ ಕಾಯಿನ್ ಇರುವಂಥದ್ದು ಲಾಂಗ್ ಟರ್ಮ್ ಹೋಲ್ಡಿಂಗ್ಸ್ಗೆ, ಶಾರ್ಟ್ ಟರ್ಮ್ ವಾಲ್ಯೂಷನ್ಸ್, ಶಾರ್ಟ್ ಟರ್ಮ್ ವಾಲಟಾಲಿಟಿಗೆ ಅಲ್ಲ. ಏಳನೇ point, you see good points in both rising and falling bitcoin prices. Okay, ಇದು ನನ್ನ ಪರ್ಸನಲ್ ಒಪಿನಿಯನ್. ಬಿಟ್ ಕಾಯಿನ್ ಪ್ರೈಸ್ ಜಾಸ್ತಿ ಆದಾಗಲೂ ನಂಗೆ ಅಡ್ವಾಂಟೇಜಸ್ ಇದೆ, ಬಿಟ್ ಕಾಯಿನ್ ಬೆಲೆ ಕಮ್ಮಿ ಆದಾಗಲೂ ಕೂಡ ನನಗೆ ಅಡ್ವಾಂಟೇಜಸ್ ಇದೆ. ಅದೇನು ಅಂತಂದರೆ, when the bitcoin price goes up, okay, the value of your holdings in Indian rupee grows. Bitcoin ಬೆಲೆ ಜಾಸ್ತಿ ಆದಾಗ ನನ್ನ ಹತ್ರ ಅದನ್ನೇನಾದರೂ ಆ ಸಮಯದಲ್ಲಿ ಮಾರ್ಕೆಟ್ ವ್ಯಾಲ್ಯೂಗೆ ಕನ್ವರ್ಟ್ ಮಾಡೋದು ಇಂಡಿಯನ್ ರುಪೀಸ್ ಏನಿದೆ ಅದು ಜಾಸ್ತಿ ಆಗಿರುತ್ತೆ. ಆದರೆ but you can't gather bitcoin as quickly. ನಾನು 1 ಮಿಲಿಯನ್ ಸತೋಶಿನ ಕೆಲವೇ ಸಾವಿರ ರೂಪಾಯಲ್ಲಿ ಬೈ ಮಾಡ್ತಿದ್ದೆ. ಆದರೆ ಈಗ 1 ಮಿಲಿಯನ್ ಸತೋಶಿಸ್ನ ಬೈ ಮಾಡಬೇಕು ಅಂದರೆ ಸುಮಾರು 50,000 ರಿಂದ 60,000 ರೂಪಾಯಿ ಬೇಕಾಗಿದೆ. Because bitcoin price has gone up, so you can't gather bitcoin as quickly. ಮತ್ತೆ bitcoin price goes down, bitcoin ಬೆಲೆ ಏನಾದ್ರು ಕಮ್ಮಿ ಆದಾಗ the value in Indian rupee drops, but you will get an opportunity to buy more bitcoin, to accumulate more satoshis. ಯಾಕಂದರೆ ಬಿಟ್ ಕಾಯಿನ್ ಬೆಲೆ ಕಮ್ಮಿ ಆಗಿರುತ್ತೆ, ಅತಿ ಹೆಚ್ಚು ಸತೋಶೀಸ್ನ ಅಕ್ಯುಮುಲೇಟ್ ಮಾಡುವಂಥ ಅವಕಾಶ ನಮಗೆ ಸಿಗುತ್ತೆ. ಎಂಟನೇ point, you are okay with price drops since you don't plan to sell bitcoin for more than 10 years. Bitcoin ಬೆಲೆ ಏನಾದರೂ 20%, 30%, ಈವನ್ 50% ಏನಾದರೂ ಒಂದೇ ದಿನದಲ್ಲಿ ಡ್ರಾಡೌನ್ ಅಂದರೆ ಪುಲ್ ಬ್ಯಾಕ್ ಮಾಡಿದ್ರು, ಯಾಕಂದರೆ ಇತಿಹಾಸದಲ್ಲಿ ಆಗಿದೆ, ಒಂದೇ ದಿನದಲ್ಲಿ ಬಿಟ್ ಕಾಯಿನ್ ಬೆಲೆ 50% ಕಮ್ಮಿ ಆಗಿದೆ. ಅದಾಗಲೂ ಕೂಡ ಯಾವುದೇ ರೀತಿ ವರಿ ಮಾಡೋದು ಬೇಡ. Bitcoin is completely designed to go up in value against all assets in the world. It is mathematically programmed. ಓಕೆನಾ? ಸೊ ಹಾಗಾಗಿ ಯಾವುದೇ ರೀತಿ ಪ್ಯಾನಿಕ್ ಆಗಿ ಬಿಟ್ ಕಾಯಿನ್ನ ಸೆಲ್ ಮಾಡಬೇಕು ಅನ್ನೋದ ಯೋಚನೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಬಿಟ್ ಕಾಯಿನ್ ಬೈ ಮಾಡಬೇಕು, ಬಿಟ್ ಕಾಯಿನ್ನ ಸೆಲ್ಫ್ ಕಸ್ಟಡಿಗೆ ತೊಗೊಬೇಕು, bitcoin ಓದ್ತಾ ಇರಬೇಕು. ಬಿಟ್ ಕಾಯಿನ್ ಮುಂದೊಂದು ದಿನ ಯಾವಾಗಾದ್ರೂ ಸೆಲ್ ಮಾಡಬೇಕು ಅಂದರೆ it's only for quality goods and services. ನಮ್ಮದೇ ಆದಂಥ ಸ್ವಂತ ಮನೆ ಕಟ್ಟಬೇಕು ಅಂದರೆ ಅದಕ್ಕೆ ಬಿಟ್ ಕಾಯಿನನ್ನು ಸೆಲ್ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ಅದನ್ನು ಬಿಟ್ಟು ಜಸ್ಟ್ because bitcoin ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿ ಕ್ಯಾಶಿಗೆ ಕನ್ವರ್ಟ್ ಮಾಡ್ಕೋತೀನಿ ಅಂತಂದರೆ ಅದು ತಪ್ಪು. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾವುದೇ ಮನೇಲಿರ್ತಕ್ಕಂಥ ಚಿನ್ನದ ಬೆಲೆ ಜಾಸ್ತಿ ಆಗಿದೆ ಅಂತ ಒಂದೇ ಕಾರಣಕ್ಕೆ ಯಾರೂ ಕೂಡ ಚಿನ್ನನ ಸೆಲ್ ಮಾಡಿ ಕ್ಯಾಶಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಿಲ್ಲ. ಏನಾದರೂ ನೀಡಿದರೆ, ಮನೇಲಿ ಯಾವುದಾದ್ರು ಒಂದು ಪ್ರೋಗ್ರಾಮ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಹೈಯರ್ ಎಜುಕೇಷನ್ಗೆ ದುಡ್ಡು ಬೇಕಾಗಿರುತ್ತೆ, ಮನೆ ಕಟ್ಸೋದಕ್ಕೆ ದುಡ್ಡು ಬೇಕಾಗಿರುತ್ತೆ, ಸೈಟ್ ತೊಗೊಳಕ್ಕೆ ದುಡ್ಡು ಬೇಕಾಗಿರುತ್ತೆ, ಇನ್ಯಾವುದೇ ಕಾರಣಕ್ಕೂ ಮಗಳು ಮದುವೆ ಮಾಡೋದಕ್ಕೆ ದುಡ್ಡು ಬೇಕಾಗಿರುತ್ತೆ, ಆ ಸಮಯದಲ್ಲಿ ಮಾತ್ರ ಚಿನ್ನನ ಉಪಯೋಗಿಸ್ತಾರೆ. ಅದೇ ರೀತಿ ಬಿಟ್ ಕಾಯಿನ್ ಕೂಡ ಆಸ್ ಎ ಡಿಜಿಟಲ್ ಗೋಲ್ಡ್ ಅಂತ ಏನು ಕರೀತಾರೆ, we should sell bitcoin only for the real goods and services, not for just fiat currencies. Bitcoin ಬೆಲೆ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಕ್ಯಾಶಿಗೆ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತೀನಿ, ನೆಕ್ಸ್ಟು ಬಿಟ್ ಕಾಯಿನ್ ಬೆಲೆ ಕಮ್ಮಿ ಆದಾಗ ಇನ್ನೂ ಜಾಸ್ತಿ ಬೈ ಮಾಡ್ಬೋದು. ಈ ರೀತಿ ಶಾರ್ಟ್ ಟರ್ಮಲ್ಲಿ ಪ್ರೈಸ್ ಫ್ಲಕ್ಚುಯೇಷನ್ ಏನಾಗುತ್ತೆ ಅದನ್ನು ಪ್ರೆಡಿಕ್ಟ್ ಮಾಡೋಕ್ಕೆ ಹೋಗೋದು, ಇದನ್ನೆಲ್ಲ ಮಾಡಬಾರ್ದು. ಯಾಕೆಂದರೆ ಇತಿಹಾಸದಲ್ಲಿ ಯಾರೆಲ್ಲ ಇದನ್ನು ಮಾಡಿದ್ದಾರೆ, they have lost their bitcoin. Okay, so ಹಾಗಾಗಿ these are the 8 points ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿರುವಂಥದ್ದು. ನಿಮಗೆ ಈ ಒಂದು 8 ಪಾಯಿಂಟ್ಸಲ್ಲಿ ನಾನೇನು ಹೇಳಿದ್ದೆ, ನಿಮ್ಗೆ ಏನಾದ್ರು ಕ್ವೇರೀಸ್ ಇದ್ದರೆ ಅಥವಾ ನಿಮಗೆ ಇದರಲ್ಲಿ ಯಾವ್ದಾದ್ರು ಒಂದು ಆಕ್ಷೇಪಣೆಗಳು ಏನಾದ್ರು ಇದ್ದರೆ ನನ್ನ ಯೂಟ್ಯೂಬ್ ಕಾಮೆಂಟ್ ವಿಡಿಯೋದಲ್ಲಿ, ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಏನಿದೆ ಅಲ್ಲಿ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಅಥವಾ ಏನಾದ್ರು ಕ್ವಶನ್ಸ್ಗಳಿದ್ರು ಕೂಡ ತಿಳಿಸಿ, ನಾನು ಅದನ್ನು ಚೆಕ್ ಮಾಡಿ ಖಂಡಿತವಾಗ್ಲೂ ಕೂಡ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಧನ್ಯವಾದಗಳು.